ಇರ್ತಕ್ಕಂಥ ಒಂದು ಇದು ಏನು ಕೋಮುಲ್. ಸೊ ಇಲ್ಲಿ ರೈತರಿಗೆ ತಮ್ಮ ಒಂದು ಏನು ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ರೈತರ ಪರವಾಗಿ ಅವರು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡ್ತಾ ಇರತಕ್ಕಂಥ ಮಾಡ್ತಾ ಇರತಕ್ಕಂಥ ಒಂದು ಆಶಾಭಾವನೆ ಇದೆ. ಸೊ ಆ ನಿಟ್ಟಿನಲ್ಲಿ ರೈತರಿಗೆ ಉಪಯುಕ್ತಕರವಾದಂತಹ ಒಂದು ಕೆಲಸಗಳನ್ನು ಕೈಗೆತ್ತಿಕೊಂಡು ಸೊ ಅವರ ಏನು ಜವಾಬ್ದಾರಿ ಕೊಟ್ಟಿದ್ದೀವಿ ಅದನ್ನು ಸಕ್ರಮವಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಕೂಡ ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಗರಾಜಣ್ಣವರು ಕೂಡ ತಮ್ಮ ತಮ್ಮ ನಮ್ಮ ಜನ್ಮದಿನವನ್ನು ನಾಳೆ ಆಚರಿಸ್ಕೊಳ್ತಾ ಇದ್ದಾರೆ. ನಾನೆಲ್ಲರೂ ಕೂಡ ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಗೌರವಾನ್ವಿತ ನಮ್ಮ ಎಲ್ಲ ಕಾರ್ಯಕರ್ತರು, ಅದರಲ್ಲಿ ವಿಶೇಷವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದು ಅವರಿಗೆ ಒಂದು ಜನ್ಮದಿನದಲ್ಲಿ ಒಂದು ಪಾಲ್ಗೊಂಡು ಅವ್ರಿಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಮಾಡಬೇಕು ಅಂತ ಕೂಡ ತಮ್ಮಲ್ಲಿ ನಾನು ಮನವಿ ಮಾಡ್ತಾ, ಸೊ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ವಿಶೇಷವಾಗಿ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು, ನಾಳೆ ಒಂದು ಕಡೆ ಅಭಿನಂದನಾ ಸಮಾರಂಭ, ಮತ್ತೊಂದು ಕಡೆ ನಮ್ಮ ಏನು ಕಾಡೇನಹಳ್ಳಿ ನಾಗರಾಜ್ ಅವರ ಒಂದು ಜನ್ಮದಿನ ಒಂದು ಕಾರ್ಯಕ್ರಮವನ್ನು, ಎರಡೂ ಕಾರ್ಯಕ್ರಮ ಏನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದು ಸೊ ಅವರನ್ನು ಆಶೀರ್ವದಿಸಬೇಕು, ಸೊ ಅವರನ್ನು ಅಭಿನಂದಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ವಿಶೇಷವಾಗಿ ನಮ್ಮ ಕಾಡೇನಹಳ್ಳಿ ನಾಳ ನಾಗರಾಜ್ ಅವರ ಒಂದು ಜನ್ಮದಿನದ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ನಮ್ಮ ರೋಟರಿ ಸೆಂಟ್ರಲ್ ವತಿಯಿಂದ ಏನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಸೊ ಯಾಕೆಂದ್ರೆ ರಕ್ತದಾನ ಒಂದು ಮಹಾದಾನ. ಸೊ ನಾವು ರಕ್ತದಾನ ಮಾಡಿದ್ರೆ ಕ್ಲಿಷ್ಟಕ ಒಂದು ಕ್ಲಿಷ್ಟಕರ ಕ್ಲಿಷ್ಟಕರವಾದಂಥ ಒಂದು ಸಂದರ್ಭದಲ್ಲಿ ಒಂದು ರಕ್ತದ ಅವಶ್ಯಕತೆ ಇದ್ದಾಗ ಸೊ ಅದನ್ನ ನಾವು ರಕ್ತ ಕೊಟ್ಟಾಗ ಅದು ಎಲ್ಲೋ ಒಂದ್ ಕಡೆ ಯಾರಿಗೋ ಒಂದ್ ಕಡೆ ಉಪಯೋಗ ಆಗ್ತದೆ. ಸೊ ಅದಕ್ಕಾಗಿ ನಾ ತಾವು ವಾಲಂಟಿಯರ್ ಆಗಿ ಬಂದು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಸೊ ಅದಕ್ಕೂ ಕೂಡ ತಮ್ಮ ಒಂದು ಸಂಪೂರ್ಣವಾದಂಥ ಒಂದು ಬೆಂಬಲವನ್ನು ಕೊಟ್ಟು ಈ ರಕ್ತದಾನ ಶಿಬಿರವನ್ನು ಕೂಡ ತಾವೆಲ್ಲರೂ ಕೂಡ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಾಲೂಕಿನ ಜನತೆಯಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಕೇಳ್ಕೊಳ್ತಾ, ಏನು ನಾಳೆ ಒಂಬತ್ತನೇ ತಾರೀಕು ಅಂದ್ರೆ ಶುಕ್ರವಾರ ಒಂದು ಹತ್ತು ಗಂಟೆಗೆ ಅಮರಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಅಭಿನಂದನಾ ಸಮಾರಂಭ ಏನಿದೆ ಮತ್ತು ಅವರ ಕಾಡೇನಹಳ್ಳಿ ನಾಗರಾಜ್ ಅವರ ಒಂದು ಹುಟ್ಟುಹಬ್ಬ ಏನು ಆಚರಣೆ ಮಾಡ್ತಾ ಇದ್ದೇವೆ, ಅದಕ್ಕೆ ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಎಲ್ಲರನ್ನೂ ಕೂಡ ನಾನು ಮನವಿ ಮಾಡಿ ನಾನು ನನ್ನ ಮಾತುಗಳನ್ನು ಹೇಳ್ತಾ, ವಿಶೇಷವಾಗಿ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳ ನೌಕರರು ಏನಿದ್ದಾರೆ ಅವರು ಏನು ಬಹಳಷ್ಟು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾದಂತ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.